ಸುಮಿತ್.
ಯಾವ ಊರು?
ಮಾಕೊಳ್ಳಿ.
ಬರ್ಕೊಳ್ಳಿ. ಏನ್ ಬೇಕೋ ಬೇಡ ಅಂತ ಬೇಡ ಅಂತ ಹೇಳ್ತಾ ಇದೀರಲ್ಲ ವಿರೋಧ.
ಸರ್, ಹಂಗಲ್ಲ, ಬೇಡ ಅಂತಲ್ಲ, ನಮ್ಗೆ ಬೇಡ. ಮಾಕೊಳ್ಳಿ ಗ್ರಾಮ ಪಂಚಾಯತ್ ಗೆದ್ಬಿಟ್ಟು ಬಂದವ್ರು ಒಳಿಕೆ ದುಡ್ಡು ತಿನ್ನಕ್ಕೆ, ಅವ್ರಿಗೆ ಬೇಕಾ ಬೇಡವಾ ಅಂತ ಇಲ್ಲಿ ಕೇಳ್ಬೇಕೀಗ. ಅವ್ರು ಕೇಳಲೇಬೇಕು
ನೋಡ್ರಿ, ನೀವು ಕೇಳ್ರಿ, ಆಯ್ತು ಕೇಳಿ, ನೀವು ನಿಮ್ದು ಹೇಳಿ, ನಿಮ್ದು ಹೇಳ್ತಿ ಬರಿತೀವಿ. ಹಾ
ಸರ್. ಗೆದ್ಬಿಟ್ಟು ನಾವು ಗೆಲ್ಸಿರೋದು, ಫ್ಯಾಕ್ಟ್ರಿ ಅವರೆಲ್ಲ ಗೆಲ್ಸಿರೋದು. ಗೆದ್ಬಿಟ್ಟು ಬಂದವ್ರಲ್ಲ, ಅವ್ರು ಬೇಕಾ ಬೇಡ ಅವ್ರು ಕೇಳಿ ಸಾಕು. ನಮ್ ಗ್ರಾಮ ಪಂಚಾಯತ್ ಅವ್ರು ಕೇಳಿ ಸಾಕು.
ಆಯ್ತಾ, ನಿಮ್ಮ ಅಭಿಪ್ರಾಯ ಹೇಳಿದ್ದೀರಾ, ದಾಖಲೀಕರಣ ಮಾಡ್ಕೊಂಡಿದೀವಿ.
ಕಳ್ಳ ಮಕ್ಕಳು.
ಹೌದು, ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಕೋರಮಂಡಲ ಸಕ್ಕರೆ ಕಾರ್ಖಾನೆಯ ಬಾಯ್ಲರ್ನಿಂದ ಬರೋ ಬೆಂಕಿ ರಹಿತ ಹೊಗೆ ಮತ್ತು ತ್ಯಾಜ್ಯ ನೀರಿನಿಂದ ರೈತರು ಸಂಕಷ್ಟ ಅನುಭವಿಸ್ತಿದ್ರು. ಇದೀಗ ಮತ್ತೆ ಕಾರ್ಖಾನೆ ಮುಖ್ಯಸ್ಥ ಬಿಸ್ಲೇರಿ ಘಟಕವನ್ನ ತೆರೆಯಲು ಮುಂದಾಗಿದ್ದಾನೆ. ಇನ್ನು ಇದರಿಂದ ಬೆಳೆ ಅಷ್ಟೇ ಅಲ್ಲದೆ ನಮ್ಮ ಜೀವನವೇ ನಾಶವಾಗುತ್ತೆ ಅಂತ ಅಲ್ಲಿನ ರೈತರು ನಿರಾಕರಿಸಿ ಆಕ್ರೋಶ ಹೊರಹಾಕಿದ್ದಾರೆ.
ಆದ್ರೆ ನಮ್ಮ ಬದುಕ ಕೊಡಿ, ನಮ್ಮನೆ ಹಾಳು ಮಾಡಬೇಡಿ ನೀವು. ಯಾಕೆ ಹೇಮಾವತಿ ನದಿ ಹಾಳಾಗೋಗದೆ ಯಾವ ತರ ಉದ್ಧಾರ ಮಾಡಿದ್ದೀರಾ? ಎತ್ತನ ಘಟಕ ಅಂತ ಹೇಳ್ತೀರಿ, ಅಲ್ಲಿ ಡಿಸ್ಟರಿ ಅಂತ ಹಾಕೊಂಡಿದ್ದೀರಿ. ನೀವು ಮಾಡ್ತಾರೋ ಮೋಸ ಅಲ್ವಾ? ಸಾರ್ವಜನಿಕ ಸಭೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಒಂದು ಗ್ರಾಮ ಪಂಚಾಯತಿಲಿ ಸಾರ್ವಜನಿಕ ಸಭೆ ಮಾಡಿದ್ರೆ ಯಾರು ಬಿಲ್ಸ್ ಹಾಕ್ತಾರೆ? ಅವನೊಬ್ಬ ಮಾಮೂಲಿ ಸಣ್ಣ PDO, ಜಿಲ್ಲಾಧಿಕಾರಿಯಾಗಿ ನೀವು ಯಾರು ಅರಿವು ಮೂಡಿಸಿದ್ದೀರಿ? ಯಾರು ಹಾಳಾಗೋಗ?
ಪೇಪರ್ ಅಲ್ಲಿ ಕೊಟ್ಟಿದಾರಲ್ಲ
ನೀವೇನ್ ಮನುಷ್ಯರ ನೀವು?
ನೋಡಿ, ಪೇಪರ್ ಅಲ್ಲಿ ಕೊಟ್ಟಿದಾರಲ್ಲ,
ನಿಮ್ಮಿಂದೆಯ ಈ ಪರಿಸರ ಇಲಾಖೆ ಪೇಪರ್ ಎಲ್ಲ ಓದಲ್ಲ ಸ್ವಾಮಿ, ಎಲ್ಲ ಪೇಪರ್ ಓದಲ್ಲ,
ಗ್ರಾಮ ಪಂಚಾಯತಿನಲ್ಲೂ ಅರಿವು ಮೂಡಿಸಿದ್ದಾರೆ.
ಯಾವ ಮೂಡಿಸಿಲ್ಲ. ಕೊಡಿ ಎರಡು ಬಿಲ್ಸ ಕೊಡ್ರಿ, ಎರಡು ಬಿಲ್ಸ್ ಕೊಡ್ರಿ. ಅರಿವು ಮೂಡಿಸಿರೋ ಎರಡು ಬಿಲ್ಸ್ ಕೊಡಿ.
ಓಕೆ
ನಮ್ಮ ಹತ್ರ ಮಾತ್ರ ಮಂಗರು ಎಲ್ಲಾನು ಕೇಳ್ತೀರಿ ನೀವು ಕಾನೂನ.
ಆಯ್ತು, ಈಗ ತಮ್ಮ ಅಹವಾಲನ್ನ ನಾವು ದಾಖಲೀಕರಣ ಮಾಡಿದೀವಿ, ವಿಡಿಯೋಗ್ರಫಿ ಮಾಡಿದೀವಿ, ಬೇಡ ಅಂತಲೇ ಕಳಿಸ್ತೀವಿ.
ದಾಖಲಾತಿ ಕೊಡಲ್ಲ, ಯಾವ ದಾಖಲಾತಿ ಕೊಡಲ್ಲ. ಈ ತರದ ಕಾರ್ಖಾನೆ ನಮಗೆ ಬೇಡ.
ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಡ್ತೀನಿ ಸರ್, ನಮ್ಮನ್ನ ರೈತರನ್ನ ಬದುಕಕ್ಕೆ ಅವಕಾಶ ಮಾಡಿಕೊಡಿ ಸರ್ ನಮಗೆ ಇಲ್ಲಿ.
ನಾನು ಇಲ್ಲಿ ಫ್ಯಾಕ್ಟರಿ ಪರವಾಗಿ ಬಂದಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅಹವಾಲನ್ನ ಆಲಿಸಿ ನಿಮ್ಮ ಅಹವಾಲ್ ಏನಿದೆ ಅಂತ ಯಥಾವತ್ತಾಗಿ ಕಳಿಸ್ಕೊಡ್ತೀನಿ. ಬೇಡ ಅಂದ್ರೆ ಬೇಡ ಅಂತಲೇ ಶಿಫಾರಸ್ ಮಾಡ್ತೀವಿ.
ಬರೀ ಆರು ಬೂದಿಯಿಂದ ನಮಗೆ ಬೆಳೆ ಮೇಲೆ ಪರಿಣಾಮ ಬೀರ್ಬಿಟ್ಟಿದೆ ಆಲ್ರೆಡಿ ಪ್ರೆಸೆಂಟ್. ಬರೀ ಆರು ಬೂದಿಲಿ ಏನಾರ ಎಥೆನಾಲ್ ಮತ್ತೆ ಡಿಸ್ಟಿಲರಿ ಮಾಡಿದ್ರೆ ಇನ್ನೂ ಹೆಚ್ಚಿನ ಪರಿಣಾಮ ಬೀರ್ತದೆ. ಅದರಿಂದ ಈ ಘಟಕ ನಮಗೆ ಬೇಕಾಗ್ತದೆ.
ಬೇಡ, ಓಕೆ ಆಯ್ತು.
ಹೊರಗಡೆ ಅವ್ರು ಇಲ್ಲಿ ದುಡ್ಡು ಕೊಟ್ಟು ಕರ್ಸಿದಾರಲ್ಲ ಕಾರ್ಖಾನೆ ಆಡಳಿತದವರು, ಅವ್ರಿಗೆ ನೀವೇನಂತ ಮಾಹಿತಿ ಕೊಡ್ತೀರಾ? ಅವ್ರ ಹತ್ರ ಸೈನ್ ತಗೋತೀರಾ?
ನೋಡ್ರಿ, ಅವರು ಬಂದ್ ನಾವು ಪಬ್ಲಿಕ್ ನೋಟಿಫಿಕೇಶನ್ ಕೊಟ್ಟಿದ್ದೀವಿ, ಅವರು ಬಂದಿದ್ದಾರೆ.
ಹಲೋ ಸರ್, ಹೇಮಗಿರಿ ಹೊಳೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಐತೆ ತಗೊಬನ್ನಿ. ನಿಮ್ಮ ADC Nagaraj ಅವರು ಇದೇ ತಪ್ಪು ಓಡಾಡಿದಾರೆ. ಎಷ್ಟು ಕಿಲೋಮೀಟರ್ ಐತೆ ಅಂತ ಅವ್ರು ಕೇಳು.
ಈಗಾಗಲೇ ಫ್ಯಾಕ್ಟ್ರಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ರೈತರುಗಳನ್ನ ಎತ್ಕೊಡ್ತಾರೆ, ಫೀಲ್ಡ್ ಮ್ಯಾನ್ಗಳು ಬಿಡ್ತಾರೆ, ಸೂಪರ್ವೈಸರ್ಗಳು ಬಿಡ್ತಾರೆ. ಬಿಟ್ಬಿಟ್ಟು ಇವತ್ತು ಊಟ ಮಾಡಿಸಿ ಎಲ್ಲರ ಗಾಡಿಗೂ 100 100 ರೂಪಾಯಿ ಪೆಟ್ರೋಲ್ ತಂದು ನಮ್ಮ ರೈತರನ್ನ ಎತ್ಕಟ್ಟಿ ಹೊಡ್ಸಾಡ್ತಾರೆ. ದಯಮಾಡಿ ಹೇಳ್ತೀವಿ, ಈ ಸುತ್ತಮುತ್ತ ಡಿಸ್ಟರಿ ಮತ್ತೆ ಡಿಸ್ಟರಿಯಿಂದ ಮತ್ತೆ ಎಥನಾಲ್ ಘಟಕದಿಂದ ನಮಗೆ ತೊಂದರೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಗೆ ಈ ಎಥನಾಲ್ ಘಟಕ, ಡಿಸ್ಟರಿ ಘಟಕ ಬೇಡ ಅಂತ ಹೇಳ್ತೀವಿ.
ಓಕೆ, ಆಯ್ತು.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.